ಜನರಿಂದ ನಾನು ಮೇಲೆ ಬಂದೆ ಸಿನಿಮಾದಲ್ಲಿ ಜೈ ಭೀಮ್ ಹಾಡು. ಜನರಿಂದ ನಾನು ಮೇಲೆ ಬಂದೆ ಸಿನಿಮಾವು ಮುಹೂರ್ತದಿಂದಲೂ ಭಾರಿ ಸುದ್ದಿ ಆಗುತ್ತಾ ಇದ್ದು, ಈಗ ಈ ಸಿನಿಮಾದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹಾಡಿನ ಚಿತ್ರೀಕರಣವು ನಂದಿನಿ ಲೇಔಟ್ನಲ್ಲಿ ಅದ್ದೂರಿ ಸೆಟ್ ಹಾಕಿ ಶೂಟಿಂಗ್ ಮಾಡಲಾಗುತ್ತದೆ. ಈ ಹಾಡಿನ ಸಾಹಿತ್ಯವನ್ನು ಚಿತ್ರದ ನಿರ್ದೇಶಕರಾದ ನವಿಲುಗರಿ ನವೀನ್ ಪಿಬಿ ಅವರು ಬರೆದಿದ್ದಾರೆ. ಈ ಹಾಡಿಗೆ ಪ್ರಣವ್ ಸತೀಶ್ ಸಂಗೀತ ಸಂಯೋಜನೆ ಮಾಡಿದ್ದು, ಸರಿಗಮಪ ಖ್ಯಾತಿಯ ರೇವಣ ಸಿದ್ದ ಅಣ್ಣವರ ಮೊಮ್ಮಗ ಷಣ್ಮುಖ ಗೋವಿಂದರಾಜು, ನವಿಲುಗರಿ ನವೀನ್ ಪಿಬಿ, ಪ್ರಣವ್ ಸತೀಶ್, ತನ್ವೀರ್ ಐದು ಜನ ಹಾಡಿದ್ದಾರೆ. ಬಹಳ ಸುಂದರವಾಗಿ ಬಂದಿರುವ ಹಾಡಿಗೆ ಚಿತ್ರದ ನಾಯಕ ನಟರಾದ ಗಂಧರ್ವರಾಜ್ ಹೆಜ್ಜೆ ಹಾಕಿದ್ರೆ, ಸತೀಶ್ ಕೃಷ್ಣ ಅವರ ನೃತ್ಯ ಸಂಯೋಜನೆ, ಚನ್ನಕೇಶವ ಮತ್ತು ಗೌತಮ್ ಗೌಡ ಕ್ಯಾಮೆರಾ ಕೈಚಳಕವಿದೆ. ಈ ಹಾಡಿನಲ್ಲಿ ಚೀನಾ ರಾಮು, ಅಂಬೇಡ್ಕರ್ ಮಹೇಶ್, ಜಗನ್ನಾಥ್, ಗಂಡಸಿ ಸದಾನಂದ ಸ್ವಾಮಿ, ರಮೇಶ್ ಗೌಡ್ರು, ಸಿದ್ದೇಗೌಡ, ಎಸ್ವಿಎಸ್ಟಿ ರಾಜು ಹಾಗೂ ಇನ್ನು ಅನೇಕ ಸಂಘಟನೆಯ ನಾಯಕರು ಈ ಹಾಡಿನಲ್ಲಿ ಜೈ ಭೀಮ್ ಎಂದು ಕುಣಿದಿದ್ದಾರೆ. ಈ ಚಿತ್ರವು ಶ್ರೀ ಮಂಜುನಾಥ ಫಿಲಂ ಬ್ಯಾನರ್ನಲ್ಲಿ ತಯಾರಾಗುತ್ತಿದ್ದು, ಶ್ರೀಮತಿ ಬಿ ಹೇಮಾವತಿ ಅವರು ಬಂಡವಾಳ ಹೂಡಿದ್ದಾರೆ. ಎಲ್ಲವೂ ಅಂದುಕೊಂಡ ಹಾಗೆ ಆದ್ರೆ ಇದೇ ವರ್ಷದ ಕೊನೆಯಲ್ಲಿ ಚಿತ್ರ ಬಿಡುಗಡೆಯಾಗಲಿದೆ ಎಂದು ಚಿತ್ರತಂಡ ತಿಳಿಸಿದರು.
ಅಂಬೇಡ್ಕರ್, ಜೈ ಭೀಮ್, ಜೈ ಭೀಮ್ ಅಂಬೇಡ್ಕರ್, ಜೈ ಭೀಮ್, ಜೈ ಭೀಮ್ ಅಂಬೇಡ್ಕರ್, ಜೈ ಭೀಮ್, ಜೈ ಭೀಮ್ ಅಂಬೇಡ್ಕರ್. ಸಂವಿಧಾನ ಶಿಲ್ಪಿಯು, ಸಮಾಜದ ಶಕ್ತಿಯು, ದಲಿತರ ಧ್ವನಿಯು, ನಮ್ಮೆಲ್ಲರ ಸ್ಫೂರ್ತಿಯು. ಸಂವಿಧಾನ ಶಿಲ್ಪಿಯು, ಸಮಾಜದ ಶಕ್ತಿಯು, ದಲಿತರ ಧ್ವನಿಯು, ನಮ್ಮೆಲ್ಲರ ಸ್ಫೂರ್ತಿಯು. ಅಂಬೇಡ್ಕರ್, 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 ಅಂಬೇಡ್ಕರ್. ಜೈ ಭೀಮ್, ಜೈ ಭೀಮ್ ಅಂಬೇಡ್ಕರ್, ಜೈ ಭೀಮ್, ಜೈ ಭೀಮ್ ಅಂಬೇಡ್ಕರ್, ಜೈ ಭೀಮ್, ಜೈ ಭೀಮ್ ಅಂಬೇಡ್ಕರ್, ಜೈ ಭೀಮ್, ಜೈ ಭೀಮ್.
ನಾನು ನಿಮ್ಮೆಲ್ಲರ ಪ್ರೀತಿಯ ನಿರ್ದೇಶಕ ನವಿಲುಗರಿ ನವೀನ್ ಪಿ ಬಿ ಮಾತಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಜನರಿಂದ ನಾನು ಮೇಲೆ ಬಂದೆ ಅಂತ ಹೇಳಿ ಸಿನಿಮಾ ಎಲ್ರಿಗೂ ಎಲ್ಲರ ಸಮ್ಮುಖದಲ್ಲಿ ಅಣ್ಣವರ ಹಾಡಿನ ಕೀರ್ತಿ ಪತಾಕೆಯನ್ನು ಹೇಳುವಂತಹ ಜನರಿಂದ ನಾನು ಮೇಲೆ ಬಂದೆ ಅಂತೇಳಿ ಅಕ್ಷರ ಸಹ ನಿಜ. ಈ ಸಿನಿಮಾದ ಆಶಯ ಕೂಡ ಅದೇ ಆಗಿದೆ. ಈ ಸಿನಿಮಾದ ಕತೆ, ಈ ಸಿನಿಮಾದ ಸುತ್ತುವಂತಹ ರೀತಿ ಎಲ್ಲವೂ ಜನರಿಂದ ನಾನು ಮೇಲೆ ಬಂದೆ ಅನ್ನೋ ಒಂದು ಉದ್ದೇಶದಲ್ಲೇ ಇರುವಂತಹ ಕತೆ. ಇವತ್ತು ಇವತ್ತು ನಮ್ಮೆಲ್ರಿಗೂ ಸಂವಿಧಾನವನ್ನು ತಿಳಿಸಿ ನಮ್ಮೆಲ್ಲರನ್ನು ಸರ್ವರನ್ನಾಗಿ ಸಮನಾ ಕಾಣಿ ಅಂತ ಹೇಳಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಡಿನ ಕುರಿತು ಒಂದು ಚಿತ್ರೀಕರಣ ನಡೀತಾ ಇದೆ ಇವತ್ತು ನಂದಿನಿ ಲೇಔಟ್ನಲ್ಲಿ. ಅದ್ದೂರಿಯಾದಂತಹ ಮಕ್ಕಳ ಇಟ್ಕೊಂಡು, ಯಾಕಂದರೆ ಮುಂದಿನ ಪೀಳಿಗೆಗೆ ಮಕ್ಕಳೇ ಆಧಾರವಾಗಿರೋದ್ರಿಂದ, ನೆಕ್ಸ್ಟ್ ಇವತ್ತಿನ ಶಕ್ತಿಗೆ ಯುವಕರಿಗಿಂತ ಮಕ್ಕಳು ಶಕ್ತಿಯಾಗಿರೋದ್ರಿಂದಾಗಿ ಅವರೆಲ್ಲರೂ ಮಕ್ಕಳುಗಳನ್ನ ಇಟ್ಕೊಂಡು ಒಂದಷ್ಟು ಚಿತ್ರೀಕರಣ ನಡೀತಾ ಇದೆ.
ಎಲ್ಲ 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 ಸಮುದಾಯದ ಎಲ್ಲ ಜಾತಿ ಜನಾಂಗದ ಸರ್ವ ಜನಾಂಗದ ಶಾಂತಿಯ ತೋಟ ಎಂಬಂತೆ ಎಲ್ಲ ಜನನಾಯಕರು ಈ ಹಾಡಿನಲ್ಲಿ ಭಾಗವಹಿಸಿದ್ದಾರೆ. ಬೆಳಗ್ಗೆಯಿಂದ ಭಾಗವಹಿಸ್ತಾ ಇದ್ದಾರೆ. ಹಾಡಿನ ಚಿತ್ರೀಕರಣ ನಡೀತಾ ಇದೆ. ಈ ಹಾಡಿನ ಸಾರ ಸಾಹಿತ್ಯ ಮತ್ತೆ ಹಾಡಿನ ಬರಹಗಳನ್ನು ನಾನು ಬರೆದಿದ್ದೀನಿ. ಆ ಹಾಡನ್ನ ಐದು ಜನ ನಾನು ಒಂದು ಧ್ವನಿಯಾಗಿ ಹಾಡಿದ್ದೀನಿ. ಮತ್ತೆ ರೇವಣ್ ಸಿದ್ದ ಮತ್ತೆ ಅಣ್ಣವರ ಮೊಮ್ಮಗ ಆದ ಷಣ್ಮುಖ ಗೋವಿಂದರಾಜ್ ಅವರು ಹಾಡಿದ್ದಾರೆ. ಆ ತನ್ನ ತನ್ವೀರ್ ಅಂತ ಹೇಳಿ ಹಾಡಿದ್ದಾರೆ. ಪ್ರಣವ್ ಸತೀಶ್ ಮ್ಯೂಸಿಕ್ ಡೈರೆಕ್ಟರ್ ಅಂತ ಕೂಡ ಹಾಡಿದ್ದಾನೆ. ಎಲ್ಲರ ಎಲ್ಲರ ಧ್ವನಿಯಲ್ಲಿ ಒಂದು ಐದು ಜನರ ಸಮ್ಮುಖದಲ್ಲಿ ಮೇನ್ ಹಾಡೋದ್ರೆ ಒಂದು ಐವತ್ತರಿಂದ ಅರವತ್ತು ಜನದ ಕೋರಸ್ ಜನ ವಾಯ್ಸ್ನ ಹಾಡ್ತಾರೆ. ಎಲ್ಲರೂ ಹೇಳೋ ಹಾಗೆ, ಎಲ್ರಿಗೂ ಕಿವಿ ಮುಟ್ಟೋ ಹಾಗೆ ಹಾಡು ಭಾಷೆಯಲ್ಲಿರೋ ಹಾಡು ಎಲ್ರಿಗೂ ಇಷ್ಟ ಆಗುವಂಥ ಹಾಡು ಅಂತ ನಾವು ಭಾವಿಸಿದ್ದೀನಿ. ನಿಮ್ಗೆಲ್ರಿಗೂ ನಿಮ್ಮೆಲ್ರಿಗೂ ರಂಜಿಸುತ್ತೆ, ನಿಮ್ಮೆಲ್ರಿಗೂ ಪ್ರೀತಿಸುತ್ತೆ, ನಿಮ್ಮನ್ನೆಲ್ಲರನ್ನು ಆಶ್ರಯಿಸುತ್ತೆ. ಈ ಹಾಡು ಜನನ ಥಿಯೇಟರ್ ಕಡೆ ಮುಖ ಮಾಡೋಕ್ಕೆ ಖಂಡಿತವಾಗೂ ಕರೆಸುತ್ತೆ. ನೀವೆಲ್ಲರೂ ಅನ್ಕೊಂಡಿರೋ ಹಾಗೆ ಇದು ಜನರಿಂದ ನಾನು ಮೇಲೆ ಬಂದೆ, ನೀವೆಲ್ಲರೂ ಜನರೆಲ್ಲರ ಥಿಯೇಟರ್ ಮುಂದೆ ಅಂತ ಹೇಳಿ ಒಂದು ಭಾವ ಭಾವನೆಯನ್ನು ಇಟ್ಕೊಂಡು ಈ ಸಿನಿಮಾನ ಮಾಡಿದ್ದೀವಿ. ಈ ಹಾಡು ನಿಮ್ಮೆಲ್ರಿಗೂ ಇನ್ವಿಟೇಷನ್ ಆಗುತ್ತೆ ಅತಿ ಶೀಘ್ರದಲ್ಲೇ. ಇದನ್ನ ಒಬ್ಬ ನಾಡಿನ ಮುಖ್ಯ ಮುಖ್ಯ ದ್ವಾರ ಆದಂಥ ಅವ್ರ ಹತ್ರ ನಾವು ಬಿಡುಗಡೆ ಮಾಡಿಸ್ತಿದ್ದೀವಿ. ಅತಿ ಶೀಘ್ರದಲ್ಲೇ ನೀವೆಲ್ಲರೂ ಕೇಳ್ಬೋದು, ನೋಡ್ಬೋದು. ಈ ಹಾಡನ್ನ ನೀವೆಲ್ಲರೂ ಮನೇಲಿ ಗುನುಗಬಹುದು, ನೀವೆಲ್ಲರೂ ಕೇಳ್ಬೋದು. ಎಲ್ಲ ಎಲ್ಲ ತಂದೆ ತಾಯಿಂದರ ಆಶೀರ್ವಾದ, ಪ್ರತಿ ಪ್ರತಿ ಸರ್ವ ಧರ್ಮದವರು ಎಲ್ಲರೂ ಈ ಹಾಡನ್ನ ನೋಡಿ ಹರಿಸ್ಬೇಕಂತಹ ಜಾಗ ಇದು. ಎಲ್ಲರೂ ನೀವು ಪ್ರ ಪ್ರತಿಯೊಬ್ರು ಪ್ರತಿಯೊಬ್ರು ಆ ಹಾಡನ್ನ ಕೇಳ್ತಾ, ಹಾಡು ನಿಮ್ಗೆ ಆಮಂತ್ರಣ ಆದ್ರೆ ಸಿನಿಮಾ ನಿಮ್ಗೆ ಹಬ್ಬದ ಊಟ ಥರ ಇರುತ್ತೆ. ಇಡೀ ಕಂಪ್ಲೀಟ್ ಫ್ಯಾಮಿಲಿ ಕುತ್ಕೊಂಡು ನೋಡುವಂತಹ ಸಿನಿಮಾ. ಮೂರು ವರ್ಷದ ಮಗುವಿಂದ ಹಿಡಿದು ಅರವತ್ತು ವರ್ಷದ ಮುದುಕರವರೆಗೂ ಕುತ್ಕೊಂಡು, ಅರವತ್ತು ವರ್ಷ ಏನು ನೂರ ಇಪ್ಪತ್ತು ವರ್ಷ ಬದುಕಿದೆ ಅಂತ ಇಷ್ಟ ಹೇಳ್ತಾರೆ, ಅವರು ಕೂಡ ಕುತ್ಕೊಂಡು ಬಂದು ಸಿನಿಮಾನ ನೋಡ್ಬೋದು. ನೀವೆಲ್ಲರೂ ನಿಮ್ಮೆಲ್ಲರ ಆಶೀರ್ವಾದ ಬೇಕು. ನಾವು ಏನೇ ತಗೊಂಬಂದು ಏನೇ ನಾವು ಕಷ್ಟಪಟ್ಟು ಗುಟ್ಟಾಗಿ ಏನೇ ತೆಗೆದಿಟ್ರು ನೀವೆಲ್ಲರೂ ಜನ ಬಂದು ಕೈ ಹಿಡಿದಾಗೆ ನಮ್ಮ ಸಿನಿಮಾ ಸಕ್ಸಸ್ಸು.
ನಮಸ್ಕಾರ ನಾಡಿನ ಜನತೆಗೆ, ನಾನು ನಿಮ್ಮ ಮನೆ ಮಗ ಶಂಕರ್ ಗಂಧಾವರಾಜ್ ಅಂತೇಳಿ ಮಾತಾಡ್ತಾ ಇದ್ದೀನಿ. ಇವತ್ತೇನು ಅಂಬೇಡ್ಕರ್ ಮುಂದೆ ನಿಂತ್ಕೊಂಡು ನಾವು ಶೂಟಿಂಗ್ ಮಾಡ್ತಾಯಿದ್ದೀವಿ ಸಾಂಗ್ದು. ಜನರಿಂದ ನಾನು ಮೇಲೆ ಬಂದೆ ಅನ್ನೋ ಫಿಲಮಲ್ಲಿ ಮೊದಲನೇ ಬ ಮೊದಲನೇ ಬಾರಿಗೆ ನಾಯಕ ನಟನಾಗಿ ನಟಿಸ್ತಾ ಇದ್ದೀನಿ. ಈ ಒಂದು ಜೈ ಭೀಮ್ ಅಂಬೇಡ್ಕರ್ ಸಾಂಗನ್ನು ಹಾಡ್ಕೊಟ್ಟಿದ್ದ ನಮ್ಮ ರೇವಣ್ ಸಿದ್ದೇಶ್ವರ ಅಲ್ವಾ ಸರ್, ರೇವಂತ್ ಸಿದ್ದೇಶ್ವರ ಅವರು ಹಾಡ್ಕೊಟ್ಟಿದ್ದಾರೆ ನಮಗೆ. ಹಾಗೂ ಇದನ್ನು ಜೈ ಭೀಮ್ ಅಂಬೇಡ್ಕರ್ ಅವರ ಬರ್ಕೊಟ್ಟಿದ್ದು ನಮ್ಮ ನವಿಲುಗರಿ ನವೀನ್ ಅಂತೇಳಿ, ಹಾಗೆ ನಮ್ಮ ನವಿಲುಗರಿ ಡ ನವೀನ್ ಕುಮಾರ್ ಅಂತೇಳಿ ಡೈರೆಕ್ಟ್ರು, ಆಮೇಲೆ ಶಿವಣ್ಣ ಹೇಮಾವತಿ ಅಂತೇಳಿ ಪ್ರೊಡ್ಯೂಸ್ ಮಾಡ್ತಾಯಿದ್ದಾರೆ. ಹತ್ರ ಬಂದು ಸ್ಲಮ್ ಕ್ಯಾರೆಕ್ಟ್ರಲ್ಲಿ ಒಬ್ಬ ಹುಡುಗ ಬಂದು ಹುಡುಗ ಇರ್ತಾನೆ. ಆ ಹುಡುಗನಿಗೆ ಡ್ಯಾನ್ಸ್ ಮೇಲೆ ಒಂದು ಆಸಕ್ತಿ ಇರ್ತದೆ. ಅವನಿಗೆ ಡ್ಯಾನ್ಸಲ್ಲಿ ಮುಂದುವರಿಬೇಕು ಅನ್ನೋದು ಒಂದು ಆಸೆ ಇರ್ತದೆ. ಅದರಲ್ಲಿ ಅವ್ನಿಗೆ ಆಗ್ತಾ ಇರಲ್ಲ. ಒಂದು ಕಡೆ ತಂದೆ ಕುಡ್ಕೊಂಡಿರ್ತಾನೆ, ತಾಯಿ ಕೂಲಿ ಮಾಡ್ಕೊಂಡು ನಾಲಿ ಮಾಡಿಕೊಂಡು ದುಡ್ಕೊಂಬಂದು ತಂದಾಕ್ತಾ ಇರ್ತಾರೆ. ಆ ಒಂದು ಕಾನ್ಸೆಪ್ಟಲ್ಲಿ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಆ ತಾಯಿಗೆ ಆಕ್ಸಿಡೆಂಟ್ ಆಗಿ ಕೆಳಗಡೆ ಮಲ್ಕೊಂಬಿಟ್ಟಿರ್ತಾರೆ. ಆ ಒಂದು ನೋವಿಂದ ಆ ಹುಡುಗ ಡ್ಯಾನ್ಸ್ಗೆ ಹೋಗ್ದಿರ ಮನೇಲೇ ಇರ್ತಾನೆ. ನಾನು ಮನೇಲಿರೋದು ನೋಡಿ ಒಬ್ಬ ಟೀಚರ್ ಬರ್ತಾರೆ, ಅಂದರೆ ಸೆನ್ಸಸ್ ಮಾಡೋಕ್ಕೆ ಬರ್ತಾರೆ. ಸೆನ್ಸಸ್ ಮಾಡೋಕ್ಕೆ ಬಂದು ಕೇಳಿದಾಗ ನನ್ನ ಹತ್ರ ಕೇಳ್ತಾರೆ, ಅಂದರೆ ನಾನೇ ಆ ಹುಡುಗ ಹತ್ರ ಕೇಳಿದಾಗ ನಿಮ್ಗೇನು ಆಸೆ ಇರುತ್ತೆ ಅಂತ ಕೇಳಿದಾಗ ನಾನು ಹೇಳ್ತೀನಿ, ನನಗೆ ಡ್ಯಾನ್ಸ್ ಅಂದರೆ ಆಸೆ, ನನಗೆ ಅದು ಅದರಿಂದ ಮುಂದುವರಿಬೇಕು ಅನ್ನೋದನ್ನು ನಾನು ಹೇಳಿರ್ತೀನಿ. ಆವಾಗ ಆ ಹುಡುಗಿ ಏನು ಮಾಡ್ತಾಳೆ, ಅದೇ ಟೀಚರು ಅವ್ರೇನು ಮಾಡ್ತಾರೆ ಅಂದರೆ, ಅವ್ರಿಗೆ ಗೊತ್ತಿರೋ ಇನ್ನೂ ಅದಕ್ಕೆ ದೊಡ್ಡ ವ್ಯಕ್ತಿ ಇರ್ತಾರೆ ಗುರುಗಳು ಡ್ಯಾನ್ಸ್ಗೆ, ಅವ್ರನ್ನ ಅವ್ರ ಹತ್ರ ಕರ್ಕೊಂಡೋಗಿ ಪರಿಚಯ ಮಾಡಿಸಿ ನಮ್ಮನ್ನು ಅದರಿಂದ ಹೈ ಲೆವೆಲಾಗಿ ಬೆಳೆಸಿ ಒಂದು ಸ್ಥಾನ ಮಟ್ಟಕ್ಕೆ ತಂದ್ಕೊಡೋ ಅಂಥ ಒಂದು ಸ್ಟೋರಿ ಇದು. ಎಲ್ಲರೂ ದಯಮಾಡಿ ನಿಮ್ಮ ಇವಾಗ ಇವಾಗ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ಬರ್ತಾಯಿದ್ದೀವಿ, ದಯಮಾಡಿ ನಿಮ್ಮ ಸಹಕಾರ ಇರಬೇಕು, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಜನರಿಂದ ನನ್ನ ಮೇಲೆ ಬಂದ ಸಿನಿಮಾ ಆಲ್ರೆಡಿ ಏಯ್ಟಿ ಪರ್ಸೆಂಟ್ ಮುಗಿದಿದೆ. ಟಾಕಿಂಗ್ ಪೊಸಿಷನ್ ಆಗಲಿ, ಆಲ್ರೆಡಿ ತಾಯಿ ಸಾಂಗು ಇದೆ, ಅದು ಮುಗ್ದಿದೆ. ಇವಾಗ ಸ್ಟಾರ್ಟಿಂಗ್ ಬರೋದು ಅಂತ ಏನಂದರೆ ಜೈ ಭೀಮ್ ಸಾಂಗು, ಅದು ಇವತ್ತು ನಡೀತಾ ಇದೆ. ಕ್ಲೈಮ್ಯಾಕ್ಸ್ ಅಂತ ನಂತರ ಬಂದಿದೆ, ಅದು ಇವತ್ತು ನಡೀತಾ ಇದೆ. ಏನೆಲ್ಲ ಖುಷಿಯಾಗಿ ನಮ್ಮ ಎಲ್ಲರೂ ಜೈ ಭೀಮ್ ಅಭಿಮಾನಿಗಳಾಗಲಿ, ನಮ್ಮ ಸಿನಿಮಾ ತಂಡದವರಾಗಲಿ ಎಲ್ಲರೂ ಬಂದು ನಮ್ಮ ಕೈ ಜೋಡಿಸಿ ನಮ್ಮನ್ನು ಖುಷಿ ಪಡಿಸ್ತಾ ಇದ್ದಾರೆ. ನಮ್ಗೆ ಅದೊಂದೇ ಹೆಮ್ಮೆ. ಎಲ್ಲ ನೋಡಿದಾಗ ಒಂಥರ ಖುಷಿ ಆಗ್ತಾಯಿದೆ.
ನಮಸ್ಕಾರ, ನನ್ನ ಹೆಸರು ಹೇಮಾವತಿ ಅಂತ. ಜನರಿಂದ ನಾನು ಮೇಲೆ ಬಂದೆ ಅನ್ನೋ ಪಿಕ್ಚರು ತೆಗಿತಾ ಇದ್ದೀವಿ. ಆ ಕತೆ ಹೇಳಿದವರು ನವಿಲ್ಗರಿ ನವೀನ್ ಸರ್ ಅಂತ, ಅವರು ನಿರ್ಮಾಪಕರು. ಆ ಕತೆ ಕೇಳಿ ತುಂಬ ಇಷ್ಟ ಆಯಿತು, ಅದರಿಂದ ಈ ಪಿಕ್ಚರ್ ತೆಗಿತಾ ಇದ್ದೀವಿ. ನನ್ನ ಮಗನ ಹೆಸರು ಗಂಧರ್ವರಾಜ್ ಅಂತ. ಮ್ಯೂಸಿಕ್ ಡೈರೆಕ್ಟ್ರು ಬಂದು ಪ್ರಣವ್ ಅಂತ ಅವನ ಹೆಸರು. ಐವತ್ತು ಜನ ಹುಡುಗರಿದ್ದಾರೆ ಇವಾಗ. ಎಂಬತ್ತು ಪರ್ಸೆಂಟು ಪಿಕ್ಚರು ಇದಾಗಿದೆ, ಮುಗ್ದಿದೆ. ಈಗ ಮೂರು ಸಾಂಗ್ ಮುಗ್ದಿದೆ, ಇನ್ನೆರಡು ಸಾಂಗ್ ಬ್ಯಾಲೆನ್ಸ್ ಇದೆ. ಇವಾಗ ನಂದಿನಿ ಲೇಔಟಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ಹತ್ರ ಸಾಂಗ್ ತೆಗಿತಾ ಇದ್ದೀವಿ. ಮಹೇಶಣ್ಣ ಅಂತ ತುಂಬ ನಮ್ಗೆ ಎಲ್ಪ್ ಮಾಡಿದ್ದಾರೆ ಅನ್ನದಾತರು ನಮಗೆ. ನಮಸ್ಕಾರ.
ನನ್ನ ಹೆಸರು ಪ್ರಣವ್ ಸತೀಶ್ ಅಂತ. ಫಸ್ಟು ಮೊದಲನೇ ಮೂವಿ ಲೆಜೆಂಡ್ ಡೈರೆಕ್ಟರ್ ಅಂತ ನಾನು ಮ್ಯೂಸಿಕ್ ಡೈರೆಕ್ಟ್ರಾಗಿ ಕೆಲಸ ಮಾಡಿದ್ದೀನಿ. ಡೈರೆಕ್ಟರ್ ಬಂದ್ಬಿಟ್ಟು ನವೀನ್ ಪಿ ಬಿ ಅವರು, ನಮ್ಮಮ್ಮ ವಿಶಾಲ ಸತೀಶ್ ಕೋ ಪ್ರೊಡ್ಯೂಸರ್ ಆಗಿದ್ದಾರೆ. ಇದು ಎರಡನೇ ಸಿನಿಮಾ ಜನರಿಂದ ನಾನು ಮೇಲೆ ಬಂದೆ ಅಂತ. ಸೊ ಅದಕ್ಕೆ ನಾನು ಮ್ಯೂಸಿಕ್ ಡೈರೆಕ್ಟರಾಗಿ ಕೆಲಸ ಮಾಡಿದ್ದೀನಿ. ಇದು ಎರಡನೇ movie. Hemavathi madam producer, Shivanna sir, Gandharvaraju ಇದರಲ್ಲಿ ಹೀರೋ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಇವತ್ತು ಜೈ ಭೀಮ್ ಅಂಬೇಡ್ಕರ್ ಸಾಂಗ್ ಶೂಟಿಂಗ್ ಆಗ್ತಾಯಿದೆ, ತುಂಬ ಚೆನ್ನಾಗಿ ಆಗ್ತಾಯಿದೆ. ಎಲ್ಲರೂ ಮೂವಿ ನೋಡಬೇಕು, ಸಪೋರ್ಟ್ ಮಾಡಬೇಕು ಅಂತ ನಾನು ಪ್ರಾರ್ಥಿಸ್ತೇನೆ.
ನಾನು ನಿಮ್ಮ ಪ್ರೀತಿಯ ಮನೆ ಮಗ Zee Kannada Sa Re Ga Ma Pa Little Champ season ಹತ್ತೊಂಬತ್ತರ finalist contestant challenging star D boss Darshan sir ಅವರ ಅಪ್ಪಟ ಅಭಿಮಾನಿ ರೇವಣಸಿದ್ ಪುಂಡ್ಲಿಕ್ ಫುಲಾರಿ ಮಾತನಾಡ್ತಿರೋದು. ಸೊ ಇವತ್ತು ಸಿನಿಮಾ ಜನರಿಂದ ನಾನು ಮೇಲ್ ಬಂದೆ ಅಂತೇಳಿ ಒಂದು ಒಂದು ಒಳ್ಳೆ ಅದ್ಭುತವಾದ ಸಿನಿಮಾ. ಶಿವಣ್ಣ ಸರ್ ಅವರು, ನಮ್ಮ ಪ್ರೀತಿಯ ಶಿವಣ್ಣ ಅವರು ಈ ಒಂದು ಸಿನಿಮಾಗೆ ಪ್ರೊಡ್ಯೂಸರ್ ಆಗಿದ್ದಾರೆ. ಆ ಡೈರೆಕ್ಟರ್ ಬಂದು ನವಿಲು ಗರಿ ನವೀನ್ ಕುಮಾರ್ ಸರ್ ಅಂತ ಹೇಳಿ ಡೈರೆಕ್ಟಿಂಗ್ ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ. ಮ್ಯೂಸಿಕ್ ಡೈರೆಕ್ಟರ್ ಪ್ರಣವ್ ಸತೀಶ್ ಸರ್ ಅಂತ ಹೇಳಿ. ಈ ಸಿನಿಮಾದಲ್ಲಿ ನಾನು ಎರಡು ಹಾಡನ್ನು ಹಾಡಿದ್ದೀನಿ. ಇವತ್ತು ಆ ನಂದಿನಿ ಲೇಔಟ್ ಹತ್ರ ಅಂಬೇಡ್ಕರ್ ಪಾರ್ಕಲ್ಲಿ ಅಂಬೇಡ್ಕರ್ ಅವ್ರದ್ದೊಂದು ಸಾಂಗ್ ಮಾಡ್ತಾ ಇದ್ದೀವಿ ಈ ಸಿನಿಮಾದಲ್ಲಿ. ಈ ಸಾಂಗಲ್ಲಿ ನಂದು ಒಂದು ಎಂಟ್ರಿ ಇದೆ. ಸೊ ಸಾಂಗ್ ತುಂಬಾ ಚೆನ್ನಾಗಿ ಬರ್ತಾ ಇದೆ, ತುಂಬಾ ಚೆನ್ನಾಗಿ ಶೂಟಿಂಗ್ ಮಾಡ್ತಾ ಇದ್ದೀವಿ. ಒಟ್ಟಲ್ಲಿ ಈ ಸಿನಿಮಾದಲ್ಲಿ ಐದು ಸಾಂಗ್ಸ್ ಇದೆ. ಇನ್ನೇನು ಎರಡು ಸಾಂಗು ಶೂಟಿಂಗ್ ಮಾಡಿದ್ದಾರೆ. ಇದು ಮೂರನೇ ಸಾಂಗು ಅಂಬೇಡ್ಕರ್ ಸಾಂಗು. ಸೊ ನಮ್ಮೆಲ್ಲ ಕನ್ನಡ ಮನಸ್ಸುಗಳು, ಸಮಸ್ತ ನಾಡಿನ ಜನತೆ ಈ ಹಾಡನ್ನ ಕೇಳಬೇಕು. ಜನರಿಂದ ನಾನು ಮೇಲ್ ಬಂದೆ ಈ ಒಂದು ಸಿನಿಮಾನ ನೀವು ಬೆಳೆಸ್ಬೇಕು.
ಎಲ್ಲರಿಗೂ ನಮ್ಮ ಕನ್ನಡ ಜನತೆಗೆ ನಮಸ್ಕಾರ. ನನ್ನ ಹೆಸರು ಶಿವಣ್ಣ ಅಂತ. ನಮ್ಮ ನವಿಲ್ ಗರಿ ನವೀನ್ ಅವರು ಒಂದು ನಿರ್ದೇಶನದಲ್ಲಿ ಜನರಿಂದ ನಾನು ಮೇಲೆ ಬಂದೆ ಅಂತ ಸಿನಿಮಾ ಮಾಡ್ತಾ ಇದ್ದಾರೆ. ಅವರು ಇವತ್ತು ಅಂಬೇಡ್ಕರ್ ಸಾಂಗು ಅವರೇ ಬರೆದಿದ್ದಾರೆ, ತುಂಬ ಸೂಪರಾಗಿ ಬರೆದಿದ್ದಾರೆ. ಇದುವರೆಗೂ ಯಾವುದು ಫಿಲಮಲ್ಲೂ ಆ ಥರ ಸಾಂಗ್ ಬಂದಿಲ್ಲ. ಇದು ಒಂದು ಚಲನಚಿತ್ರ, ಒಂದು ಸಾಂಗ್ ಅಂತ ಮಾಡ್ತಾ ಇದ್ದಾರೆ ನವಿಲ್ ಗರಿ ಅವರು. ಇವತ್ತು ನಂದಿನಿ ಲೇಔಟಲ್ಲಿ ಅಂಬೇಡ್ಕರ್ ಪಾರ್ಕ್ ಅಂತ ಮಹೇಶ್ ಅಣ್ಣ ಅಂತ ಅವರು ಇದ್ದಾರೆ ಇಲ್ಲಿ. ಅವರು ನೇತೃತ್ವದಲ್ಲಿ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರಲ್ಲಿ ನಮಗೆ. ಮಹೇಶ್ ಅಣ್ಣವರು ಮತ್ತು ಜಗ್ಗಣ್ಣವರು, ನಮ್ಮ ಕರ್ನಾಟಕ ಅಧ್ಯಕ್ಷರವರು, ನಮ್ಮ ಮಹೇಶ್ ಅಣ್ಣವರು ಅಷ್ಟೇ ತುಂಬ ಎಷ್ಟು ಹೆಲ್ಪ್ ಮಾಡ್ತಾ ಇದ್ದಾರೆ ಅಂದರೆ ನಾವು ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ಖುಷಿ ಆಗ್ತದೆ. ಇವತ್ತು ಸಾಂಗಲ್ಲಿ ನಾನು ಒಂದು ಸಣ್ಣದೊಂದು ಪಾತ್ರ ಕೊಟ್ಟಿದ್ದಾರೆ, ನಾನು ಮಾಡಿದ್ದೀನಿ. ಈ ಫಿಲಮಲ್ಲಿ ಹೀರೋ ಫ್ರಂಟ್ ಕ್ಯಾರೆಕ್ಟ್ ಮಾಡಿದ್ದೀನಿ, ತುಂಬ ಸೂಪರಾಗಿ ಬಂದಿದೆ ಅದು ಕ್ಯಾರೆಕ್ಟ್ರು. ಎಲ್ಲ ಅಂಬೇಡ್ಕರ್ ಸಾಂಗ್ ಅಂದರೆ ಏನಪ್ಪ ಅಂಬೇಡ್ಕರ್ ಸಾಂಗ್ ಮಾಡ್ತಾರೆ ತಿಳ್ಕೊಬಾರ್ದು. ಎಲ್ಲ ನಮ್ಮ ಕನ್ನಡ ಜನತೆ ಅಂಬೇಡ್ಕರ್ ಸಾಂಗ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಎಲ್ಲ ಬಂದು ನಮ್ಮ ಥಿಯೇಟರ್ ಇದೇ ನವಂಬರ್ ರಿಲೀಸ್ ಮಾಡ್ತಾ ಇದ್ದೀವಿ. ಎಲ್ಲರೂ ಬಂದು ನೋಡಿ ಖುಷಿ ಪಡಬೇಕು. ನೀವು ಇನ್ನೊಬ್ಬ ಫ್ರೆಂಡ್ಶಿಪ್ಗೆ ಹೇಳಿ ಅಂಬೇಡ್ಕರ್ ಸಾಂಗ್ ಮಾಡಿದ್ದಾರೆ ನವಿಲ್ಗರ್ ನವೀರವರು, ಮತ್ತು ನಿರ್ದೇಶನ ಮಾಡಿದ್ದಾರೆ ಅಂತ ಹೇಳಿ ಎಲ್ಲರೂ ಖುಷಿ ಪಡಬೇಕು. ಕರ್ಕೊಂಬಂದು ನಮಗೆಲ್ಲ ಹೊಸಬರನ್ನ ಪ್ರೋತ್ಸಾಹ ಮಾಡಿದ್ರೆ ನಮಗೂ ದ ಒಂಥರ ಖುಷಿ ಆಗುತ್ತೆ. ಎಲ್ಲರಿಗೂ ನಮಸ್ಕಾರ.